ಸರ್ವದ್ವಾರೇಷು ದೇಹೇಸ್ಮಿನ್ ಪ್ರಕಾಶವುಪಜಾಯತೆ ಜ್ಞಾನಂ ಯದಾ ತದಾ ವಿದ್ವದ್ವೃಂದಂ ಸತ್ಯ ಸತ್ವಮಿತ್ಯುತ. ಯಾವಾಗ ಎಲ್ಲ ಇಂದ್ರಿಯಗಳಲ್ಲಿ ಜ್ಞಾನದ ಬೆಳಕು ಬರ್ತದೋ ಆಗ ದೇಹದಲ್ಲಿ ಸತ್ವಗುಣಗಳು ಹೆಚ್ಚಾಗಿದೆ ಅಂತ ತಿಳ್ಕೊಳ್ಬೇಕು. ಅಂದರೆ ಕಣ್ಣಿನಲ್ಲಿ ದೇವರನ್ನು ನೋಡುವ ಬಯಕೆ ಹೆಚ್ಚಾಗಿದೆ ಅಂದರೆ ತಿಳ್ಕೊಡಿ, ನಿಮಗೆ ಸಾತ್ವಿಕ ಗುಣ ಜಾಸ್ತಿ ಆಗಿದೆ. ದೇವರ ಕಥೆ ಕೇಳಲಿಕ್ಕೆ ಕಿವಿ ತುಂಬ ಚಡಪಡಿಸ್ತಾ ಇದೆ, ಹೋಗಬೇಕು, ಕೇಳಬೇಕು, ಟೈಮ್ ಆಗೋಯ್ತು, ಲೇಟ್ ಆಗೋಗ್ಬಿಡುತ್ತೆ, ಹೀಗೆ ಅನ್ನಿಸ್ತಾ ಇದೆ ಅಂತಂದರೆ ಸತ್ವಗುಣ ಜಾಸ್ತಿ ಆಗಿದೆ ಅಂತ ತಿಳ್ಕೊಳ್ಳಿ. ಇವತ್ತಿನ್ನೊಂದು ಎರಡು ಪ್ರದಕ್ಷಿಣೆ ಜಾಸ್ತಿ ಮಾಡೋಣ, ದೊಡ್ಡ ದಿನ, ನಿಮಗೆ ಬುದ್ಧಿ ಬಂತು ಅಂದರೆ ತಿಳ್ಕೊಳ್ಳಿ, ಹಾಗಾದರೆ ಸತ್ವಗುಣ ಜಾಸ್ತಿ ಆಗ್ತಾ ಇದೆ. ಹೆಚ್ಚು ಓದಿನಲ್ಲಿ ಆಸಕ್ತಿ ಇದೆ, ದಾನದಲ್ಲಿ ಆಸಕ್ತಿ ಇದೆ, ಧರ್ಮ ಕಾರ್ಯದಲ್ಲಿ ಆಸಕ್ತಿ ಇದೆ, ಹಾಗಾದರೆ ಸತ್ವಗುಣ ನಿಮಗೆ ಜಾಸ್ತಿ ಆಗಿದೆ. ಲೋಭ ಪ್ರವೃತ್ತಿರಾರಂಭ ಕರ್ಮಣಾಂ ಅಶಮಸ್ಪೃಹ ರಜಸ್ಯೇತಾನಿ ಜಾಯಂತೆ ವಿವೃದ್ಧೆ ಭರತರ್ಷಭ. ಕೃಷ್ಣ ಪರಮಾತ್ಮ ಹೇಳ್ತಾನೆ, ರಜೋಗುಣ ಯಾರಿಗೆ ಜಾಸ್ತಿ ಆಗತ್ತೆ ಅವ್ರಿಗೆ ಬರಬಾರದ ರೋಗ ಬರುತ್ತಂತೆ. ಯಾವ ರೋಗ ಆಚಾರ್ಯ? ಅದು ರೋಗ ಅಲ್ಲ ರೀ, ಮೆಡಿಸನ್ ಇಲ್ಲ ರೀ, ಅಂಥ ರೋಗ. ಯಾವುದಾಚಾರ್ಯ? ಜಿಪುಣತನ ಅನ್ನೋ ರೋಗ ಬರುತ್ತಂತೆ. ಎಲ್ಲ ರೋಗಕ್ಕೂ ಮೆಡಿಸನ್ ಇದೆ, ಜಿಪುಣತನಕ್ಕಿಲ್ಲ. ದೇವರು ಕೊಟ್ಟಿರ್ತಾನೆ. ಸುಮ್ಮನೆ ನಮ್ಮ ಕಡೆ ಒಂದು ಉದಾಹರಣೆ ಗಾದೆ ಇದೆ, ಎಂಜಿಲ್ ಕೈಯಲ್ಲಿ ಕಾಗೆ ಓಡಿಸಲ್ಲ ಅಂತ. ಊಟ ಮಾಡ್ತಿರ್ತಾನೆ, ಏನಾರು ಕಾಗೆ ಬಂದರೆ ಉಷನ್ನಲ್ಲ, ಹಿಂಗಂದ್ರೆ ಅಗಳು ಬಿದ್ದ ತಿಂದು ಹೋಗ್ಬಿಟ್ರೆ ಪೂರಾ ಕೈ ನೆಕ್ಕಿ ನೆಕ್ಕಿ ಇವನ್ ನೆಕ್ಕೋದು ನೋಡಿ ಕಾಗೆ ಅನ್ಬೇಕು, ಮುಂದಿನ ಜನ್ಮಕ್ಕೆ ನೀನು ನಾನೇ ಆಗೋ ಗೊತ್ತಾಗತ್ತೆ ನಿನಗೆ ಅಂತ. ಕೆಲವರು ಊಟ ಮಾಡಿರ್ತಾರ್ರಿ, ಕೆಲವರು ಊಟ ಎಲೆಯಲ್ಲಿ ಊಟ ಮಾಡಿರ್ತಾರೆ, ಅರ್ಜೆಂಟ್ ಎರಡನೇ ಪಂಕ್ತಿಯವ್ರು ಬಂದು ಕೂತ್ ಬಿಡ್ಬೇಕು, ಹಂಗೆ ಎಲೆ ಫುಲ್ ಬಳ್ದು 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 ಹೊಸದಾಗಿ ಎಲೆ ಹಾಕಿದ್ದಾರೇನೋ ಅನ್ನೋ ಹಾಗೆ ಮಾಡಿರ್ತಾರೆ. ಹಾಗೆಲ್ಲ ಮಾಡಬಾರ್ದು. ಸರ್ವಂ ಸಶೇಷಮಶ್ನೀಯಾತ್. ಏನು ಅಡುಗೆ ಮಾಡಿರುತ್ತೆ ಚೂರು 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 ಒಂದೊಂದು ಕಾಳು. ನೀವು ಜನರಿಗೆ ಸಮಾರಾಧನೆ ಮಾಡಿದ್ದು ನೋಡಿದಿರಿ, ಎಲ್ಲಿಯಾದರೂ ಇರುವೆ ಸಮಾರಾಧನೆ ಕೇಳಿದ್ದೀರಾ? ನೀವು ಒಂದೇ ಒಂದು ಕಡಲೆಬೇಳೆ ಬಿಟ್ಬಿಟ್ರೆ ಒಂದು 25 ಇರುವೆಗಳು ಹಬ್ಬ ಮಾಡ್ಕೊಂಡ್ಬಿಡುತ್ತೆ. ಹಬ್ಬ ಒಂದು ಕಡಲೆಬೇಳೆನೂ ಬಿಡದೆ ನೀವೇ ಎಲ್ಲ ತಿಂದು ಕೂತ್ಬಿಟ್ರೆ ಆ ಎಲ್ಲ ಹಿಡಿ ಹಿಡಿ ಶಾಪ. ಅದರಿಂದ ನಿಶೇಷ ಘೃತ ಪಾಯಸಂ, ಪಾಯಸ ತುಪ್ಪ ಎರಡು ಬಿಡಬಾರ್ದಂತೆ, ಮಿಕ್ಕಿದ್ದೆಲ್ಲ ಒಂಚೂರು ಚೂರು ಬಿಡಬೇಕು. ಅದು ಯಜ್ಞ ಇದ್ದಾಗೆ ಆಗುತ್ತಂತೆ ಆ ಹೋಮ, ಅದು ಹೋಮದ ಕುಂಡ ಆಗುತ್ತಂತೆ.
ಮನುಷ್ಯನಿಗೆ ತುಂಬ ಜಿಪುಣತನ, ರಜೋಗುಣ ಅವನಲ್ಲಿ ತುಂಬ ಆಯಿತು ಅಂದರೆ ಎಲ್ಲಿಲ್ಲದ ಜಿಪುಣತನ ಬಂದ್ಬಿಡುತ್ತೆ. ನೋಡ್ರಿ, ಬೆವರು ಸುರಿಸಿ ಸಂಪಾದನೆ ಮಾಡಿದ ಸಂಪತ್ತನ್ನು ಕೈ ಎತ್ತಿ ಕೊಡಬೇಕಾದ್ರೆ ತುಂಬ ಧೈರ್ಯ ಬೇಕು, ದೇವರಲ್ಲಿ ಅಪಾರವಾದ ನಂಬಿಕೆ ಬೇಕು. ಕೆಲವರು ಹೀಗಂತಿರ್ತಾರೆ, ಕೊಡುವಾಗ ಕೊಟ್ಬಿಡ್ಬೋದ್ರಿ, ನಾಳೆಗೇನು ಮಾಡ್ತೀರಿ, ಇವತ್ತೇನೋ ಕೊಟ್ಬಿಡ್ತೀರಿ ನಾಳೆ ಅಲ್ವಾ? ಹಾಗನ್ಬೇಡಿ, ನಾಳೆಗಿರ್ತೀರಿ ಅಂತ ಏನು ಗ್ಯಾರಂಟಿ? ಇವತ್ತು ಕೊಟ್ಟ ದೇವರು ನಾಳೆ ಕೊಡದೇ ಇರ್ತಾನ? ಇವತ್ತೇನು ನೀವು ಬರುವಾಗ ತಂದಿದ್ರಾ? ಇವತ್ತು ಅವನೇ ಕೊಟ್ಟದ್ದಲ್ವಾ? ಕೊಡಬೇಕು ಅಂತಿದ್ರೆ ನಾಳೆನೂ ಕೊಡ್ತಾನೆ. ಹರಿಯ ಕರುಣದಳಾದ ಭಾಗ್ಯವ ಹರಿ ಸಮರ್ಪಣೆ ಮಾಡಿ ಬದುಕಿರೋ ಭಗವಂತ ಕೊಟ್ಟದ್ದು. ಕೊಡುವ ಕರ್ತೃ ಬೇರೆ ಇರುತ್ತಿರೆ ಬಿಡು ಬಿಡು ಚಿಂತೆಯನು. ದಾಸರು ಹೇಳ್ತಾರೆ, ಕೊಡುವವನು ನೀನು, ಕೊಂಬುವನು ನಾನು. ದೇವರು ಕೊಡೋನು. ದೇವರು ಕೊಟ್ಟದ್ದನ್ನು ಮರಳಿ ದೇವರಿಗೆ ಕೊಡಬೇಕಾದ್ರೆ ತುಂಬ ಧೈರ್ಯ ಬೇಕು. ಧೈರ್ಯ ಅಂದರೆ ಭಗವಂತನಲ್ಲಿ ಅಚಲವಾದ ನಂಬಿಕೆ. ಅವನು ಕೊಡ್ತಾನೆ, ಅವನಿದ್ದಾನೆ, ಅವನೇ ಕೊಟ್ಟದ್ದು, ಅವನಿಗಲ್ದೆ ಇನ್ಯಾರು ಕೊಡಲಿ, ಈ ಎಲ್ಲ ಭಾವನೆ ಇದ್ದಾಗ ಮಾತ್ರ. ಆದರೆ ಯಾರಿಗೆ ರಜೋಗುಣ ಹೆಚ್ಚಾಗತ್ತೆ ಅವರಿಗೆ ಜಿಪುಣ ಥರ ಬರುತ್ತೆ. ಬೇಡದ ಕೆಲಸಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ತಾರೆ. ಕಿರಿಕಿರಿ ಆಗಬೇಕು, ಮನಸ್ಸು ನೆಮ್ಮದಿ ಹಾಳಾಗಬೇಕು ಅಂಥ ಕೆಲಸಗಳಲ್ಲಿ ಅವರಿಗೆ ಬುದ್ಧಿ ಪ್ರಚೋದನೆ ಆಗುತ್ತೆ. ಕಾಮ್ಯ ಕರ್ಮಗಳ ಆರಂಭವನ್ನು ಮಾಡ್ತಾರೆ. ಅವರು ಮಾಡುವ ಕರ್ಮದ ಎಲ್ಲಿಯೂ ದೇವರ ನೆನಪಿಲ್ಲದ ಹಾಗೆ ಕರ್ಮವನ್ನು ಅದನ್ನು ಮಾಡಿಸುತ್ತೆ. ಹಿಡಿದ ಕೆಲಸ ಎಲ್ಲ ಮಧ್ಯ ಮಧ್ಯದಲ್ಲಿ ನಿಂತೋಗುತ್ತೆ. ಬರೀ ದುಃಖ, ಏನೇನೋ ಆಸೆ, ಎಂದು ಕಂಪ್ಲೀಟ್ ಮಾಡಲಿಕ್ಕಾಗಬಾರ್ದು ಅಂಥ ಆಸೆ. ಏನೋ ಉಡುಪಿಲಿ ಇಲ್ಲೇ ಸ್ವಲ್ಪ ದೂರದಲ್ಲಿ ಅಲ್ಲಿ ಇಲ್ಲಿ ಒಂದು 30 ಪಾರ್ಟಿ ಒಂದು 4 ಸೆಂಟೋ 3 ಸೆಂಟೋ ಸೈಟ್ ತೊಗೊಳ್ಬೇಕು ಅಂತ ಯಾರಾದರೂ ಅಂದ್ಕೊಂಡಿದ್ರೆ ಜೀವನದಲ್ಲಿ ದೇವರ ದಯ ಆದರೆ ತೊಗೊಳ್ಬೋದ್ರಿ, ಅದೇನು ಆಗಲ್ಲ ಅಂತಿಲ್ಲ. ದಿನ ಇಲ್ಲಿ ಪ್ರವಚನಕ್ಕೆ ಬಂದು ರಾಜಾಂಗಣ ನನ್ನ ಹೆಸರಿಗೆ ಬರ್ಸ್ಕೊಳ್ಬೇಕು ಅಂತ ಯಾರಿಗಾರ ಇದ್ದರೆ ಅದ್ರ ಜನ್ಮದಲ್ಲ ಇಂಥ ದುರಾಸೆಗಳು, ಇಂಥ ದುರ್ಬುದ್ಧಿಗಳೆಲ್ಲ ಬಂದುಬಿಡುತ್ತೆ. ಇದು ರಜೋಗುಣ ಬಲಿತಾಗ ಆಗುವಂಥದ್ದು. ಆಮೇಲೆ ಅಪ್ರಕಾಶೋ ಅಪ್ರವೃತ್ತಿಶ್ಚ ಪ್ರಮಾದೋ ಮೋಹ ಏವಚ ತಮಸ್ಯೇತಾನಿ ಜಾಯಂತೆ ವಿವೃದ್ಧೆ ಕುರು ನಂದನ. ಹೇ ಅರ್ಜುನ, ಯಾರಲ್ಲಿ ತಮೋಗುಣ ಹೆಚ್ಚಾಗತ್ತೆ ಆಗ ಮಂಕು ಕವಿದು ಬಿಡುತ್ತೆ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ. ಅದೇನೋ ಮೈಂಡ್ ಬ್ಲಾಕ್ ಅಂತಾರಲ್ಲ, ಹಾಗಾಗ್ಬಿಡುತ್ತೆ, ಏನು ಮಾಡೋದು ಗೊತ್ತಾಗಲ್ಲ.
ಆಮೇಲೆ ಏನೋ ಮಾಡ್ಲಿಕ್ಕೆ ಹೋಗ್ತಾರ, ಅದು ಇನ್ನೇನೋ ಆಗತ್ತೆ. ಕೆಲವರಂತಾರೆ ನೋಡಿ, ನಾ ಮುಟ್ಟಿದ್ದೆಲ್ಲ ಭಸ್ಮ ಆಗ್ತಾ ಇದೆ ಆಚಾರ್ಯ, ಏನು ಮಾಡಲಿ ಅಂತಾರೆ. ಹಿಡ್ದದ್ದೆಲ್ಲ ಹಾಳು, ಮುಟ್ಟಿದ್ದೆಲ್ಲ ಭಸ್ಮ. ಇದು ತಮೋಗುಣ ಜಾಸ್ತಿ ಆದಾಗ. ಆಮೇಲೆ ಹೆಚ್ಚು ಮರವು, ಹಾಗೆ ಅವಿವೇಕ, ಇದೆಲ್ಲ ತಮೋಗುಣ ಹೆಚ್ಚಾದವರಲ್ಲಿ ಕಾಣುವಂಥದ್ದು. ಯದಾ ಸತ್ವೇ ಪ್ರವೃದ್ಧೇತು ಪ್ರಲಯಂ ಯಾತಿ ದೇಹಭೃತ್ ತದೋತ್ತಮ ವಿಧಾಂ ಲೋಕಾಂ ಅಮಲಾನ್ ಪ್ರತಿಪದ್ಯತೆ. ಸತ್ವಗುಣ ಪ್ರಬಲ ಆದಾಗ ಯಾವ ಜೀವ ದೇಹತ್ಯಾಗ ಮಾಡ್ತಾನೆ ಅಂದರೆ, ದೇಹತ್ಯಾಗ ಮಾಡುವಾಗ ಸಾತ್ವಿಕ ಪ್ರವೃತ್ತಿ ಇದೆ, ಅವನಿಗೆ ಮುಂದಿನ ಜನ್ಮದಲ್ಲಿ ಉತ್ತಮವಾದ ಜ್ಞಾನಿಗಳ ಮನೆಯಲ್ಲಿ ಹುಟ್ಟು ಸಿಗುತ್ತಂತೆ. ನಮಗೆ ಸಾಯೋ ಕಾಲಕ್ಕೆ bhagavatha ನೆನಪಾಗಬೇಕು, ಭಗವಂತನ ಭಕ್ತರ ಚರಿತ್ರೆ ನೆನಪಾಗಬೇಕು, ನಾನು ಹಾಗಾಗಬೇಕು, ನಾನು ದಾನ ಮಾಡಬೇಕು, ನಾನು ಧರ್ಮ ಮಾಡಬೇಕು, ನಾನು ಪಾಠ pravachana ಮಾಡಬೇಕು, ಅಧ್ಯಯನ ಮಾಡಬೇಕು, ಅಧ್ಯಾಪನ ಮಾಡಬೇಕು. 80 ಆಯಿತು, 90 ಆಯಿತು, ಏನು ಓದಲೇ ಇಲ್ವಲ್ಲ ಸ್ವಾಮೀ ಅಂತ ಪ್ರಾಣ ಬಿಟ್ಟ. ಮುಂದಿನ ಜನ್ಮದಲ್ಲಿ ದೊಡ್ಡ ಉತ್ತಮ ಜ್ಞಾನಿಗಳ ಮನೆಯಲ್ಲಿ ದೇವರು ಅವನು ಹಂಬಲಿಸಿದ್ದಕ್ಕೆ ತಕ್ಕ ಹಾಗೆ ಹುಟ್ಟನ್ನು ಭಗವಂತ ಕೊಡ್ತಾನೆ. ಸಾತ್ವಿಕರ ಮನೆಯಲ್ಲಿ ಅವನನ್ನು ಹುಟ್ಟುವ ಹಾಗೆ ಮಾಡ್ತಾನೆ. ಯಾರಿಗೆ ಸಾಯುವ ಕಾಲದಲ್ಲಿ ತಮೋಗುಣ ರಜೋಗುಣ ಹೆಚ್ಚಾಗತ್ತೆ, ಅವನು ಕಾಮ್ಯ ಕರ್ಮಿಗಳ ಮನೆಯಲ್ಲಿ, ಬೇಕು ಅನ್ನುವ ಬಯಕೆಯಿಂದ ಕರ್ಮ ಮಾಡುವವರ ಮನೆಯಲ್ಲಿ ಹುಟ್ಟು ಅವನಿಗೆ ಸಿಗತ್ತೆ. ತಮೋಗುಣ ಯಾರಲ್ಲಿ ಸಾಯುವ ಕಾಲಕ್ಕೆ ಜಾಸ್ತಿ ಆಗತ್ತೆ, ಅಂತಹ ತಿಳಿಗೇಡಿಗಳು, ತಿಳುವಳಿಕೆ ಇಲ್ಲದ ಮೂಢರು ದೈತ್ಯರ ಮನೆಯಲ್ಲಿ ಹುಟ್ಟುತ್ತಾರೆ. ಹೀಗೆ ಗುಣತ್ರಯಗಳ ವ್ಯಾಪಾರ ಕೃಷ್ಣ ಪರಮಾತ್ಮ ಬಹಳ ಅನನ್ಯವಾಗಿ ಅದ್ಭುತವಾಗಿ ಅರ್ಜುನನ ನೆಪ ಮಾಡಿಕೊಂಡು ಜೀವನದಲ್ಲಿ ಯಾವ ಗುಣವನ್ನು ನಾವು ನಮ್ಮ ಜೀವನದಲ್ಲಿ ಹೆಚ್ಚು ಮಾಡಿಕೊಳ್ಳಬೇಕು ಅನ್ನೋದನ್ನು ಅನನ್ಯವಾಗಿ ವಿಶ್ಲೇಷಣೆ ಮಾಡಿ ಆ ಭಗವಂತ ತೋರಿಸ್ತಾ ಇದ್ದಾನೆ. ಸತ್ವಗುಣ ಜೀವರ ಒಳಿತಿಗೂ, ರಜೋಗುಣ ಮತ್ತು ತಮೋಗುಣ ಇದೆರಡು ಹಾಳಾಗಲಿಕ್ಕೂ ಕಾರಣ ಆಗುವಂಥದ್ದು ಅಂತ ತಿಳಿಸ್ತಾ ಇದ್ದಾನೆ ಕೃಷ್ಣ ಪರಮಾತ್ಮ. ಹೀಗೆ ಭಗವಂತ ಹೇಳ್ತಾ ಮೂರು ಗುಣಗಳ ಫಲವನ್ನು ಮತ್ತೆ ಹೇಳ್ತಾ ಇದ್ದಾನೆ. ಕರ್ಮಣ ಸುಕೃತಸ್ಯಾಹುಃ ಸಾತ್ವಿಕಂ ನಿರ್ಮಲಂ ಫಲಂ ರಜಸಸ್ತು ಫಲಂ ದುಃಖಂ ಅಜ್ಞಾನಂ ತಮಸಃ ಫಲಂ. ಯಾರು ಸತ್ವ ಗುಣ ಭೂಯಿಷ್ಠವಾದ ಕರ್ಮಗಳನ್ನು ಮಾಡ್ತಾರೆ ಅವರಿಗೆ ಸಾತ್ವಿಕವಾದ ಫಲ ಸಿಗುತ್ತೆ.
ರಾಜಸ ಕರ್ಮಗಳ ಫಲ ಸುಖ ಇದೆ, ಆದರೆ ದುಃಖದಿಂದ ಕೂಡಿದ ಸುಖ ಅವರಿಗೆ ಸಿಗ್ತಕ್ಕಂಥದ್ದು. ಆದರೆ ತಮೋಗುಣದ ಕರ್ಮದ ಫಲ ಅವಿವೇಕ, ನಿದ್ದೆ, ಇವೆಲ್ಲ ಅಲ್ಲಿರ್ತಕ್ಕಂಥದ್ದು. ಆದ್ದರಿಂದ ಸತ್ವಾತ್ ಸಂಜಾಯತೆ ಜ್ಞಾನಂ, ಸತ್ವಗುಣವನ್ನು ಹೆಚ್ಚು ಮಾಡಿಕೊಂಡಾಗ ವಿವೇಕ ಬರುತ್ತೆ. ರಜೋಗುಣದಿಂದ ಸ್ವರ್ಗಾದಿಗಳನ್ನು ಪಡೆಯುವಲ್ಲಿ ಆಸಕ್ತಿ ಬರುತ್ತೆ. ತಮೋಗುಣದಿಂದ ಅವಿವೇಕ ಹೆಚ್ಚಾಗತ್ತೆ. ಯಾರು ಊರ್ಧ್ವಂ ಗಚ್ಚಂತಿ ಸತ್ವಸ್ಥ ಮಧ್ಯೆ ತಿಷ್ಟಂತಿ ರಾಜಸಾಹ, ಸತ್ವಗುಣವನ್ನು ಜೀವನದಲ್ಲಿ ಯಾರು ಮೈಗೂಡಿಸಿಕೊಳ್ತಾರೆ ಅವರು ಜನೋಲೋಕ ಮೊದಲಾದ ಉತ್ತಮ ಲೋಕಗಳ ಕಡೆಗೆ ಪ್ರಯಾಣ ಮಾಡ್ತಾರೆ. ರಾಜಸ ಗುಣವನ್ನು ತಮ್ಮ ಜೀವನದಲ್ಲಿ ಹೆಚ್ಚು ಮಾಡಿಕೊಂಡವರು ಸ್ವರ್ಗಾದಿ ನಡುವಿನ ಲೋಕದಲ್ಲಿ ವಾಸ ಮಾಡ್ತಾರೆ. ಹೀನ ಗುಣವಾದ ತಮೋಗುಣಗಳು ಯಾರಲ್ಲಿ ಪ್ರಾಚುರ್ಯವನ್ನು ಪಡೆದುಕೊಳ್ಳುತ್ತೆ ಅವರು ನರಕಾದಿ ಅನರ್ಥಗಳು, ತಮಸ್ಸೆ ಮೊದಲಾದಕ್ಕೆ ಹೋಗ್ತಾ ಇದ್ದಾರೆ. ಹಾಗಾಗಿ ನಾಣ್ಯಂ ಗುಣೇಭ್ಯ ಕರ್ತಾರಂ ಯದಾ ದ್ರಷ್ಟಾನುಪಶ್ಯತಿ ಗುಣೇಭ್ಯಶ್ಚ ಪರಂ ವೇತ್ತಿ ಮದ್ಭಾವಂ ಸೋದಿ ಗಚ್ಚತಿ. ಕೃಷ್ಣ ಹೇಳ್ತಾನೆ, ಅರ್ಜುನ, ಯಾರಲ್ಲಿ ಯಾವುದೇ ಗುಣ ಹೆಚ್ಚಾಗಲಿ ಕಡಿಮೆ ಆಗಲಿ ಅದಕ್ಕೆಲ್ಲ ನಾನು ಕಾರಣ ಅಂತ ತಿಳ್ಕೊಳ್ಬೇಕು. ನಾನೇ, ಕೃಷ್ಣ ಹೇಳ್ತಾನೆ, ನನ್ನಿಂದಾಗಿಯೇ. ಇಲ್ಲದೇ ಇದ್ರೆ ಯಾವ ಗುಣಗಳಿಗೂ ಸ್ವತಂತ್ರವಾಗಿ ವಿಕಾರವನ್ನು ಹೊಂದುವ ಯೋಗ್ಯತೆ ಇಲ್ಲ. ಗುಣ ಗುಣಿಗಳ ಒಳಗಿಪ್ಪ ಬಹುಗುಣವಂತ ಗುಣಬದ್ಧನಾಗದಿಹ ಶ್ರೀಲಕ್ಷ್ಮೀಕಾಂತ. ಗುಣದ ಒಳಗೂ ಅವನಿದ್ದಾನೆ, ಗುಣಿಗಳ ಒಳಗೂ ಅವನಿದ್ದಾನೆ. ಗುಣದ ಒಳಗಿದ್ದು ಗುಣಿಯ ಒಳಗಿದ್ದು ಆ ಭಗವಂತ ಎರಡರಲ್ಲಿಯೂ ಇದ್ದರೂ ಕೂಡ ಯಾವುದರ ಸಂಬಂಧ ಇಲ್ಲದ ಹಾಗೆ ಭಗವಂತ ಇದ್ದಾನೆ. ಯಾರು ಪರಮಾತ್ಮ ಈ ಎಲ್ಲ ಗುಣಗಳನ್ನು ನಿಯಮನ ಮಾಡುವವ, ಗುಣಾತೀತನಾದವ. ಜಗದ್ಗುರು ಮಧ್ವಾಚಾರ್ಯರು ಭಗವಂತನನ್ನು ಕೊಂಡಾಡುವಾಗ ತ್ರಿಗುಣಾತೀತ ವಿದಾರಕ ಪರಿತೋ ದೇಹಿ ಸುಭಕ್ತಿಂ ಕರುಣಾಪೂರ್ಣವರಪ್ರದ ಚರಿತಂ ಜ್ಞಾಪಯಮೇತೆ. ತ್ರಿಗುಣಾತೀತ ಅವನು, ಯಾವ ಗುಣಗಳ ಕಟ್ಟಿಗೆ ಸಿಕ್ಕುವವ ಅಲ್ಲ ಅವನು, ಅವನ ಅಧೀನವಾಗಿದೆ. ಈ ರೀತಿ ಯಾರು ಆ ಭಗವಂತನನ್ನು ಸ್ವತಂತ್ರ ಅಂತ ತಿಳ್ಕೊಳ್ತಾರೋ, ಮದ್ಭಾವಂ ಸೋದಿ ಗಚ್ಚತಿ ಸಹ ಆತ ನನ್ನನ್ನೇ ಹೊಂತಾನೆ. ನೀವು ಗುಣಗಳಿಗೆ ಹೆದರಬೇಡಿ, ಗುಣಗಳ ಕಾರ್ಯ ಯಾರು ಮಾಡ್ತಾ ಇದ್ದಾನೆ ಅಂತ ತಿಳಿದು ಅವನ ಕಾಲು ಹಿಡ್ಕೊಳ್ಳಿ. ಸ್ವಾಮಿ, ನನ್ನಿಂದ ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ ಎಲ್ಲವೂ ನಿನ್ನಿಂದಲೇ. ನಾನು ಸ್ವತಂತ್ರವಾಗಿ ಏನನ್ನೂ ಮಾಡುವ ಯೋಗ್ಯತೆ ನನಗಿಲ್ಲ. ನಾನು ಸೌಟಿದ್ದ ಹಾಗೆ. ಸೌಟು ಅಂದರೆ ಗೊತ್ತಾಯ್ತಾ ಇಲ್ಲ ಗೊತ್ತಿಲ್ಲ. ಆ ಸೌಟ್ಗೆ ಅಂದರೆ ಸಾರಲ್ಲೂ ಒಳಗೋಗುತ್ತೆ, ಪಾಯಸದೊಳಗೂ ಹೋಗುತ್ತೆ. ಅದು ಸಾರೊಳಗೆ ಹೋದಾಗ ಖಾರ ಖಾರ ಅಂತ ಅನ್ನಲ್ಲ, ಪಾಯಸದೊಳಗೆ ಹೋದಾಗ ಸಿಹಿ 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 ಅಂತ ಅನ್ನ, ಏನು ಅನ್ನಲ್ಲ ಅದು. ಹಾಗೆ ಭಗವಂತ ನನ್ನೊಳಗಿದ್ದು ಎಲ್ಲ ನೀನೇ ಮಾಡಿಸ್ತಿದ್ದೀಯ, ನನಗಿದು ಯಾವುದರ ಸಂಬಂಧ ಇಲ್ಲ, ಎಲ್ಲವನ್ನೂ ನಿನಗೆ ಅರ್ಪಣೆ ಮಾಡಿದ್ದೇನೆ ಅಂತ ಯಾರು ಎಲ್ಲವನ್ನೂ ದ್ವಂದ್ವ ಕರ್ಮಗಳರ್ಪಿಸಾತನಡಿಗೆ ಸರ್ವ ಸಮರ್ಪಣೆಯೇ ಸದುಪಾಯ ಭಗವಂತನಿಗೆ ಅರ್ಪಣೆ ಮಾಡ್ತಾರೆ. ಅವರು ಎಲ್ಲವನ್ನು ಮೀರಿ ಭಗವಂತನನ್ನೇ ಹೊಂದುತ್ತಾರೆ. ಏತೆಭ್ಯಃ ಸತ್ವಾದಿ ಗುಣಾದಿಭ್ಯೋ ಅನ್ಯಂ ಕರ್ತಾರಮೀಶಂ ಯದಾ ಪಶ್ಯತಿ ತದೈವಾಂ ನಾ ಪುರುಷಃ ಅನ್ಯಥಾ ಪಶು ಸಮಃ. ಎಲ್ಲ ಗುಣಗಳಿಂದ ಅತೀತನಾದ ಭಗವಂತನೇ ಎಲ್ಲದಕ್ಕೆ ಕಾರಣ. ಗುಣಗಳಿಗಿಂತಲೂ ಅವನೇ ಉತ್ತಮ. ಹೀಗೆ ಯಾರು ಭಗವಂತನ ಬಗ್ಗೆ ಯಥಾರ್ಥವಾದ ಜ್ಞಾನವನ್ನು ಪಡಿತಾನೆ ಅವನ್ನೇ ಮನುಷ್ಯ ಅಂತ ಕರಿಬೇಕಂತೆ. ಇಲ್ಲದೇ ಇದ್ದರೆ ಅವನು ಪಶುವಿಗೆ ಸಮಾನ. ಶರೀರದ ಒಳಗೆ ಎಲ್ಲ ರೀತಿಯ ಚಟುವಟಿಕೆಗಳನ್ನು ಮಾಡುವಂತಹ ಗುಣತ್ರಯಗಳನ್ನು ಯಾವ ಜೀವಿ ಮೀರಿ ನಿಲ್ತಾನೆ, ಗುಣಾತೀತನಾಗ್ತಾನೆ. ಎಲ್ಲ ಗುಣಗಳು ಸ್ವತಂತ್ರನಾದ ಭಗವಂತನ ಅಧೀನ ಅಂತ ತಿಳಿದು ತಾನು ಅತೀತನಾಗ್ತಾನೆ. ಅವನು ಮಾತ್ರ ಹುಟ್ಟು ಸಾವು ಮುಪ್ಪು ಅಂದರೆ ಜನ್ಮ ಜರ ಮರಣ ಈ ಮೂರರಿಂದ ಪಾರಾಗ್ತಾನೆ ಅಂತ ಭಗವಂತ ಹೀಗೆ ತಿಳಿಸ್ಕೊಡ್ತಾ ಇದ್ದಾನೆ. ಆಗ ಅರ್ಜುನ ಕೇಳ್ತಾನೆ, ಭಗವಂತ ಹಾಗಾದರೆ ಈ ಗುಣಾತೀತನಾದವ ಅವನ ಲಕ್ಷಣ ಏನು, ಅವ ಹೇಗಿರ್ತಾನೆ, ಅವನ ಬಗ್ಗೆ ಸ್ವಲ್ಪ ಹೇಳ್ತೀಯಾ ಅಂತ ಕೇಳ್ತಾ ಇದ್ದಾನೆ. ಅವನ ಲಕ್ಷಣ ಏನು, ಅವನ ನಡತೆ ಏನು? ನನಗೂ ಆಸೆ, ಕೇಳುವ ನಮ್ಮೆಲ್ಲರಿಗೆ ಆಸೆ, ಮೂರು ಗುಣಗಳನ್ನು ಮೀರಿ ನಿಲ್ಲಬೇಕು, ಅದನ್ನು ದಯಮಾಡಿ ನನಗೂ ಹೇಳು ಅಂದಾಗ ಕೃಷ್ಣ ಅದನ್ನು ಹೇಳ್ತಾನೆ, ಗುಣಾತೀತನ ಲಕ್ಷಣವನ್ನು ಹೇಳ್ತಾನೆ.
ಯಾರು ಗುಣಾತೀತನಾಗಿದ್ದಾನೆ ಅವನು ಅಂತಹ ಜ್ಞಾನಿ. ಲೌಕಿಕ ಜ್ಞಾನವನ್ನಾಗಲಿ ಯಾವುದೇ ಪ್ರವೃತ್ತಿಯನ್ನಾಗಲಿ ಅವು ಬಂದಾಗ ಸ್ವೀಕಾರ ಮಾಡ್ತಾನೆ, ಬರೆದಿದ್ದಾಗ ಬಯಸ್ಲಿಕ್ಕೆ ಹೋಗೋಲ್ಲ. ಒಂದು ರೀತಿ ಉದಾಸೀನನಂತೆ ಇರ್ತಾನೆ, ಉದಾಸೀನ ಅಲ್ಲ, ಅವನು ಗುಣಾತೀತನಾಗಿರ್ತಾನ. ಅವನಿಗೆ ಎಲ್ಲವೂ ಒಂದೇ. ಎಲ್ಲವೂ ಒಂದೇ ಅಂದರೆ ಕೃಷ್ಣ ಪರಮಾತ್ಮ ಹೇಳ್ತಾನೆ, ಸುಖ ಮತ್ತು ದುಃಖ ಅದು ಯಾವುದು ಬಂದರೂ ಕೂಡ ಅವನು ಅದಕ್ಕೆ ಹೆಚ್ಚು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗೋಲ್ಲ. ಅವನಿಗೆ ಲೋಷ್ಟ, ಕಾಂಚನ, ಕಲ್ಲು, ಬಂಗಾರ ಎಲ್ಲವನ್ನು ಒಂದೇ ತೆರನಾಗಿ ನೋಡ್ತಾನೆ. ಸಮ ದುಃಖ ಸುಖ ಸ್ವಸ್ಥ ಸಮಲೋಷ್ಟಾಶ್ಮ ಕಾಂಚನ ತುಲ್ಯ ಪ್ರಿಯ ಪ್ರಿಯೋ ಧೀರಃ ತುಲ್ಯ ನಿಂದಾತ್ಮ ಸಂಸ್ತುನಿ ಸ್ತುತಿ ಮಾನಾಪಮಾನಯೋಸ್ತುಲ್ಯ ತುಲ್ಯೋ ಮಿತ್ರರಿಪಕ್ಷಯೋ ಸರ್ವಾರಂಭ ಪರಿತ್ಯಾಗಿ ಗುಣಾತೀತ ಸ ಉಚ್ಯತೆ. ಅವನು ಹೃದಯದಲ್ಲಿ ದೇವರನ್ನು ಇಟ್ಕೊಂಡಿರ್ತಾನೆ. ಎಲ್ಲ ಗುಣಗಳು ದೇವರಿಂದ ನಡೀತಾ ಇದೆ ಅಂತ ಯಾರು ತಿಳ್ಕೊಂಡಿರ್ತಾನೆ ಅವನು ವೈಶೇಷಿಕವಾದ ಸುಖವನ್ನು ಬೇಕು ಅಂತನೂ ಕೇಳಲ್ಲ, ಬೇಡ ಅಂತ. ಬಂದರೆ ಬರಲಿ, ಬರದಿದ್ದರೆ ಬಿಡಲಿ. ಸುಖ ದುಃಖ ಬಂದಾಗ ಮನಸ್ಸನ್ನು ಉದ್ವಿಗ್ನತೆಗೆ ಒಳಪಡಿಸಲ್ಲ. ಅವನಿಗೆ ಮಣ್ಣಿನ ಹೆಂಟೆ, ಬಂಗಾರ ಎಲ್ಲ ಒಂದೇ. ಹನುಮಂತ ಸೀತಾ ಕಾರ್ಯ ಮಾಡಲಿಕ್ಕೆ ಸಮುದ್ರವನ್ನು ದಾಟ್ತಾ ಇದ್ದ. ದಾಟುವಾಗ ಮಧ್ಯ ಬಂದದ್ದು ಬಂಗಾರದ ಪರ್ವತ. ಅವನು ಆ ಪರ್ವತ ನೋಡಿ ರಾಮದೇವ್ರ ಕೆಲಸ ಬಿಡಲೇ ಇಲ್ಲ. ನಮಗೆ ಪರ್ವತ ಬೇಡ, ಒಂದು ಸಣ್ಣ ಚೈನ್ ಸಿಕ್ಕರೂ ಸಾಕು, ಎಲ್ಲ ಕೆಲಸ ಬಿಟ್ಟು ಅದ್ರ ಮೇಲೆ ಕೂತ್ ಬಿಡ್ತೀವಿ. ನೀವು ಸ್ನಾನ ಮಾಡಿ ದೇವ್ರ ಪೂಜೆಗೆ ನೀರು ತರಲಿಕ್ಕೆ ಅಂತ ಬೆಳಗ್ಗೆ ಹೋಗಿರ್ತೀರಿ, ನೀರು ಹಿಡ್ಕೊಂಡು ಕೊಡದಲ್ಲ ಹೋಗ್ತಾ ಇರ್ತೀರಿ, ದಾರಿಲಿ ಒಂದು ಸಣ್ಣ ಚೈನ್ ಕಾಣ್ತು, ಕೊಡ ಪಕ್ಕದಲ್ಲಿಟ್ರಿ, ಚೈನ್ ತೊಗೊಂಡು ಹೊರಟ್ರಿ. ರಾಮನ್ ಕಾರ್ಯಕ್ಕೆ ಹೊರಟ ಹನುಮಂತ ದೇವರಿಗೆ ಅಡ್ಡ ಬಂದದ್ದು ಪರ್ವತ. ಅದು ಎಂಥ ಪರ್ವತ? ಹೈಮೋಗಿರಿಹಿ, ಬಂಗಾರದ ಪರ್ವತ ಬಂದರೂ ಕೂಡ ಹನುಮಂತ ದೇವರಿಗೆ ದೇವರ ಕಾರ್ಯದ ಮುಂದೆ ಅದು ಕಲ್ಲಿಗೆ ಸಮಾನ. ಅದನ್ನು ಅವರು ಬಯಸಲಿಲ್ಲ. ಅದು ತ್ರಿಗುಣವನ್ನು ಮೀರಿ ನಿಂತವರ ಯೋಗ್ಯತೆ ಹಾಗೆ.
ಅವನು ನಿಂದೆ, ಸ್ತುತಿ, ಮಾನ, ಅಪಮಾನ, ಇವ ಮಿತ್ರ ಇವ ಶತ್ರು, ಈ ಎರಡನ್ನು ಒಂದೇ ರೀತಿ ಕಾಣ್ತಿರ್ತಾನೆ. ಸರ್ವಾರಂಭ ಪರಿತ್ಯಾಗಿ ಅಂದರೆ ಎಲ್ಲ ಕಾಮ್ಯ ಕರ್ಮಗಳನ್ನು ಪರಿಪೂರ್ಣವಾಗಿ ಬಿಟ್ಟಿರ್ತಾನೆ. ಯಾವ ಕರ್ಮವನ್ನು ಕಾಮನೆಯಿಂದ ಮಾಡೋಲ್ಲ. ಅವನು ಏನು ಕರ್ಮ ಮಾಡಿದ್ರೂ ಒಂದೇ ಉದ್ದೇಶ, ಭಗವತ್ ಪ್ರೀತಿ, ಭಗವತ್ ಪ್ರಾಪ್ತಿ. ಕುರುವತೆ ಕರ್ಮ ಯತ್ಪ್ರೀತಯೇ ಸಜ್ಜನಾ. ಅವನನ್ನೇ ಗುಣಾತೀತ ಸೌಚ್ಯತೆ, ಅವನನ್ನೇ ಗುಣಾತೀತ ಗುಣಾತೀತ ಅಂತ ಕರಿತಾ ಇದ್ದಾರೆ. ಮಾಂಚಯೋ ವ್ಯಭಿಚಾರೇಣ ಅವ್ಯಭಿಚಾರೇಣ ಭಕ್ತಿಯೋಗೇನ ಸೇವತೆ ಸಗುಣಾನ್ ಸಮತೀತ್ಯೈತಾನ್ ಬ್ರಹ್ಮಭೂಯಾಯ ಕಲ್ಪ್ಯತೆ. ಅವ್ಯಭಿಚಾರೇಣ ಮಾಂ ಭಕ್ತಿಯೋಗೇನ ಯೋ ಸೇವತೆ, ಯಾರು ಎಂದೆಂದು ಕಡಿಮೆ ಆಗಬಾರದು ಅಂತ ಭಕ್ತಿ ಅನ್ನುವ ಉಪಾಯದಿಂದ ನನ್ನನ್ನು ಆರಾಧನೆ ಮಾಡ್ತಾರೆ. ಎಂಥ ಪ್ರಸಂಗದಲ್ಲಿಯೂ ಅವರ ಭಕ್ತಿ ನನ್ನಲ್ಲಿ ಕಿಂಚಿತ್ತೂ ಕಡಿಮೆ ಆಗಲ್ಲ. ಸುಖವಾಗಲಿ ಬಲು ದುಃಖವಾಗಲಿ ಭಗವಂತನಲ್ಲಿ ಮಾತ್ರ ಒಂದೇ ರೀತಿ ಭಕ್ತಿ. ಮಾನ ಆಗಲಿ ಅಪಮಾನ ಆಗಲಿ ದೇವರಲ್ಲಿ ಮಾತ್ರ ಒಂದೇ ರೀತಿ ಭಕ್ತಿ ಮಾಡ್ತಿರ್ತಾರೆ ಅವರು. ಈ ಮೂರು ಗುಣಗಳು ಅವುಗಳ ಅಭಿಮಾನಿಯಾಗಿರ್ತಕ್ಕಂಥ ಶ್ರೀ ಭೂ ದುರ್ಗೆಯರ ಬಂಧನವನ್ನು ಅತೀತ್ಯ ದಾಟಿಬಿಡ್ತಾನೆ. ಭಗವಂತನನ್ನು ಹೊಂದಲಿಕ್ಕೆ ಅವನು ಶಕ್ತನಾಗ್ತಾನೆ. ಈ ಮೂರು ಗುಣಗಳನ್ನು ಮೀರಬೇಕು ಅಂತಾದರೆ ಹೀಗಿರಬೇಕು ಅಂತ ಭಗವಂತ ಹೇಳ್ತಾ, ಬ್ರಹ್ಮಣೋ ಹಿ ಪ್ರತಿಷ್ಠಾಹಂ ಅಮೃತಸ್ಯಾವಯಸ್ಯ ಚ ಶಾಶ್ವತಸ್ಯ ಚ ಧರ್ಮಸ್ಯ ಸುಖಸ್ಯೈಕಾಂತಿಕಸ್ಯ ಚ. ಭಗವಂತನನ್ನು ತ್ರಿಗುಣಾತೀತ, ನಾಶವಿಲ್ಲದವ, ದುಃಖಾದಿಗಳು ಇಲ್ಲದವ, ಹೃದ ವೃದ್ಧಿಗ್ರಾಸಗಳಿಲ್ಲದವ, ಈ ಮೂರು ಗುಣಗಳ ಅಭಿಮಾನಿಯಾದ ಮಹಾಲಕ್ಷ್ಮಿಗೂ ಕೂಡ ಆಧಾರನಾದ ಕಾರಣ ನಾಶ ಇಲ್ಲದ ಆ ಭಗವಂತ ಮುಕ್ತಾಮುಕ್ತರ ನಿಯಾಮಕ್ಕೂ ಕೂಡ ಸ್ವಾಮಿಯಾದವ ಅಂತ ಯಾರು ತಿಳಿದಿರ್ತಾನೆ ಅವನು ಲಕ್ಷ್ಮಿಯ ದ್ವಾರ, ಅರ್ಥಾತ್ ಜ್ಞಾನದ್ವಾರ ನನ್ನನ್ನೇ ಹೊಂತಾನೆ. ಕೃಷ್ಣ ಪರಮಾತ್ಮ ಹೀಗೆ 14ನೇ ಅಧ್ಯಾಯದಲ್ಲಿ ಗುಣತ್ರಯ, ಸತ್ವಗುಣ, ರಜೋಗುಣ, ತಮೋಗುಣಗಳು, ಇವುಗಳ ಪರಿಚಯವನ್ನು ಮಾಡಿಕೊಟ್ಟು, ಇವುಗಳ ಕಾರ್ಯವನ್ನು ಪರಿಚಯ ಮಾಡಿಕೊಟ್ಟು, ಇವುಗಳಿಂದ ಅತೀತ ಹೇಗಾಗಬೇಕು ಅನ್ನೋದನ್ನು ತೋರಿಸಿಕೊಟ್ಟು, ಭಗವಂತನ ಅನುಗ್ರಹವನ್ನು ಹೇಗೆ ಸಂಪಾದನೆ ಮಾಡಿ ಸಂಸಾರ ಬಂಧನದಿಂದ ಬಿಡುಗಡೆ ಆಗಬಹುದು ಅಂತ ಹೀಗೆ ತಿಳಿಸಿಕೊಟ್ಟಿದ್ದಾನೆ. ಮುಂದೆ ಭಗವಂತ ಹೇಳಿದ ಬಹಳ ಉತ್ತಮವಾದದ್ದು ಪುರುಷೋತ್ತಮ ಯೋಗ ಅಂತ ಕರೀತಾ ಇದ್ದಾರೆ. ಅಂತಹ ಯೋಗವನ್ನು ಮುಂದಿನ ಉಪನ್ಯಾಸದಲ್ಲಿ ನೋಡೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀ.